ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ವಿಶೇಷವಾಗಿ ಆರೋಗ್ಯ ಮತ್ತು ಶಕ್ತಿ ಸಂವರ್ಧನೆಯ ಫಲಸ್ವರೂಪವಾದಂತಹ ಮಾಹಿತಿ ಅನ್ನೋದನ್ನ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ನೋಡಿ, ಈ ದಿನ ಜೀವನದಲ್ಲಿ ಆರೋಗ್ಯದ ಬಗ್ಗೆ ಭಾಳಷ್ಟು ಗಮನ ಕೊಡಬೇಕಾಗಿದೆ. ಯಾವ ಮನುಷ್ಯ ಅನಾರೋಗ್ಯಕ್ಕೆ ಪೀಡಿತನಾಗ್ತಾನೆ, ಒಂದು ರೀತಿಯಲ್ಲಿ ಅದು ಬಹಳ ವಿಕಲ್ಪಕ್ಕೆ ಹೋಗ್ತಕ್ಕಂಥ ಸಾಧ್ಯತೆಗಳು ಬಹಳ ಇದ್ದಾವೆ. ಯಾಕಂದರೆ ಕಾಲಾಂತರದಲ್ಲಿ ಆಗ್ತಾ ಇರತಕ್ಕಂತಹ ಬದಲಾವಣೆ, ಆಹಾರದ ವ್ಯವಸ್ಥೆ, ಕೆಲವೊಂದು ಏನು ಸಮಸ್ಯೆ ಸ್ವರೂಪವಾಗಿರ್ತಕ್ಕಂಥ ಒಂದು ಜಡದ ವಾತಾವರಣ ಏನಿದೆ, ಮನುಷ್ಯನನ್ನು ಅಷ್ಟೊಂದಾಗಿ ಮುಂದುವರಿಲಿಕ್ಕೆ ಬಿಡ್ತಾ ಇಲ್ಲ. ಹಿಂದೆ ಕೆಲಸ ಮಾಡಿ ಕಷ್ಟಪಟ್ಟು ಏನೋ ಒಂದು ಸ್ವಚ್ಛವಾದಂಥ ಗಾಳಿ, ಬೆಳಕು, ನೀರನ್ನು ಸೇವನೆ ಮಾಡಿ ಇರ್ತಾಯಿದ್ರು. ಈಗೆಲ್ಲದರಲ್ಲೂ ಸಹ ಕಲ್ಮಶ ಹುಡುಕ್ಬೇಕು. ಮನುಷ್ಯ ಶ್ರಮ ವಹಿಸಿ ತನ್ನ ದೇಹವನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ತಾ ಇದ್ದ. ಈಗ ದೇಹನ ಸುಸ್ಥಿತಿ ಇಟ್ಕೊಳ್ಳಿಕ್ಕೆ ಜಿಮ್ಮು ಮತ್ತೊಂದು ಇವಕ್ಕೆಲ್ಲವೂ ಸೇರಬೇಕು. 70-80 ಸಾವಿರ ರೂಪಾಯಿ ಕೊಟ್ಟು ಆ ಜಿಮ್ ಥರದ್ದು ಮೆಷಿನ್ಗಳು ಹಾಕಬೇಕು ಮನೆಯಲ್ಲಿ. ಇಂತಹ ಒಂದು ಕಾರ್ಯಗಳಲ್ಲಿ ತೊಡಗ್ತಾ ಇದ್ದೀವಿ. ಏನಂತಂದರೆ, ಮೊದಲು ಕೆಲಸ ಮಾಡಿ ಶ್ರಮವಹಿಸಿ ಆರೋಗ್ಯ ಸರಿ ಇಟ್ಕೊಳ್ತಾ ಇದ್ವಿ. ಈಗ ಆರೋಗ್ಯ ಸರಿ ಇಟ್ಕೊಳ್ಳಿಕ್ಕೆ ಅದಕ್ಕೆ ಬೇಕಾದಂಥ ಕೆಲವು ಕಂಪನಿಗಳು, ವ್ಯವಹಾರಗಳು ಸಹ ಉಟ್ಕೊಂಡ್ಬಿಟ್ಟಿತ್ತು. ಅದು ಮನುಷ್ಯನ ಬದಲಾವಣೆ, ನಾಗರಿಕತೆ, ಸಮಾಜ ಆಗಿದೆ. ಯಾವ ಮನುಷ್ಯ ಸಾಧನೆ ಮಾಡಬೇಕಂತಂದರೆ ಅವನಲ್ಲಿ ಆರೋಗ್ಯ ಬಹಳ ಚೆನ್ನಾಗಿರಬೇಕು. ಅದೇ ಮನುಷ್ಯ ಅನಾರೋಗ್ಯಕ್ಕೆ ಪೀಡಿತವಾಗಿದ್ದರೆ ಬರೀ ಮನಸ್ಸಿನಲ್ಲೇ ಇರ್ತದೆ ಸಾಧನೆ, ಅದು ಮಾಡಬೇಕು ಇದು ಮಾಡಬೇಕು, ಆದರೆ ಅವನ ದೇಹ ಅನ್ನೋದು ಅವನಿಗೆ ಸಪೋರ್ಟ್ ಕೊಡೋದಿಲ್ಲ. ಅದೇ ರೀತಿಯಾಗಿ ಶಕ್ತಿ, ಕೆಲವೊಬ್ರಿಗೆ ಏನಂತಂದರೆ ಜಡದ ವಾತಾವರಣ ಮನಸ್ಸಿನಲ್ಲಿ ಬಹಳಷ್ಟು ಇರುತ್ತೆ, ಆಲಸ್ಯತನದ ಜೀವನ, ಕೆಲವೊಂದು ಅಂಗಾಂಗಾಂಶಗಳಲ್ಲಿ ನ್ಯೂನ್ಯತೆಗಳು ಇರ್ತಕ್ಕಂಥದ್ದು, ಶಕ್ತಿ ಸಂವರ್ಧನೆ ಆಗಿರೋದಿಲ್ಲ, ಒಂದು ರೀತಿಯಲ್ಲಿ ಕಳಪೆ ಇರ್ತಕ್ಕಂಥ ಒಂದು ಸ್ಥಿತಿ. ಏನಾದರೂ ಒಂದು ವಿಷಯ ಇದ್ದರೂ ಆ ಒಂದು 25 kg ಅಕ್ಕಿ ಎತ್ತಲಿಕ್ಕೂ ಸಹ ಹಿಂದೆ ಮುಂದೆ ನೋಡ್ಬೋದು. ಶಕ್ತಿ ಇಲ್ಲದೆ ಇರತಕ್ಕಂಥ ಒಂದು ವ್ಯವಸ್ಥೆ ಅಥವಾ ಆರೋಗ್ಯದ ಸ್ವರೂಪವಾಗಿ ಸಮಸ್ಯೆಗಳಿರ್ತಕ್ಕಂಥದ್ದು. ಈ ಎರಡೂ ವಿಷಯಗಳೇನಿದ್ದಾವೆ ಒಂದೇ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕು. ಅದು ಬೇರೆ ಬೇರೆ ಸ್ಥಿತಿಗಳಾಗಿರ್ಬೋದು, ಸಂಯೋಜನೆಗಳಾಗಿರ್ಬೋದು, ಎರಡವನ್ನು ಒಂದೇ ನಿಟ್ಟಿನಲ್ಲಿ ಯೋಚನೆ ಮಾಡಿ ಆ ಎರಡೂ ಸ್ವರೂಪಗಳು ಒಂದೇ ರೀತಿಯಲ್ಲಿ ಪರಿಪಕ್ವತೆಯಿಂದ ಕೂಡಿದರೆ ಖಂಡಿತ ನಿಮ್ಮ ಆರೋಗ್ಯ ಚೈತನ್ಯಯುತವಾಗಿ, ಲವಲವಿಕೆಯುತವಾಗಿ, ಬಲಿಷ್ಠತೆಯಿಂದ ಕೂಡಿರುತ್ತೆ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಈ ಆರೋಗ್ಯ ಕಳಪೆ ಆಗಲಿಕ್ಕೆ ಭಾಳಷ್ಟು ಕಾರಣಗಳಿರ್ಬೋದು. ಆಧುನಿಕ ಜೀವನ ಅಥವಾ ಗ್ರಹಗತಿಗಳ ದೋಷ, ಕೆಲವೊಂದು ರೀತಿಯಾದಂಥ ಸಮಸ್ಯೆಗಳಿಂದ ಆರೋಗ್ಯ ಕಳಾಹೀನ ಕಳಪೆ ಸ್ಥಿತಿಯಲ್ಲಿ ನಾವು ನೋಡ್ಬೋದು. ಇಂತಹ ಆರೋಗ್ಯವನ್ನು ಭಾಳ ವರ್ಷಗಳ ಕಾಲ ತಾವು ಚೆನ್ನಾಗಿ ನೋಡ್ಕೊಂಬಂದಿರ್ತಾರೆ. ವಯಸ್ಸಾದ ಇದ್ದಾಗೆ ಏನೋ ಒಂದು ಕೈಕಾಲು ನೋವು, ಸೆಳೆತ, ವಾತ, ಪಿತ್ತ ಇಂಥದ್ದೆಲ್ಲ ಕಾಡಾಟ, ಮಕ್ಕಳಿಗೊಂದು ರೀತಿಯಲ್ಲಿ, ಹಿರಿಯರಿಗೆ, ವಯಸ್ಕರಿಗೆ ಒಂದೊಂದು ರೀತಿಯಾದಂಥ ಬಾಧೆಗಳಿದೆ. ಅವೆಲ್ಲವನ್ನೂ ಸಹ ಸರಿಪಡಿಸಬೇಕು, ಅವೆಲ್ಲವನ್ನೂ ಸಹ ತಡೆಗಟ್ಟಬೇಕು. ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಎನರ್ಜಿ, ಶಕ್ತಿಯನ್ನು ರೂಪಿಸಿಕೊಂಡು ಸ್ವಚ್ಛಂದವಾಗಿ ಈ ದಿನ ನಾನು ಆರೋಗ್ಯವಾಗಿದ್ದೇನೆ, ನನಗೆ ಯಾವುದೂ ತಲೆನೋವಿಲ್ಲ, ಮನಸ್ಸಿಗೆ ನೋವಿಲ್ಲ, ಇವೆಲ್ಲವನ್ನೂ ಸಹ ಅರ್ಥೈಸ್ಕೊಳ್ಳುವಂಥ ಒಂದು ಮಾರ್ಗೋಪಾಯವಾಗಿ ಈ ಸಮಾಜಕ್ಕೆ ಬೇಕಾಗಿದೆ. ಅದನ್ನು ತಮ್ಮ ಒಂದು ವ್ಯವಸ್ಥೆ, ಧ್ಯಾನ, ಯೋಗ ಅಥವಾ ಏನು ಕಸರತ್ತು ಮೂಲಕ ತಾವು ಸರಿಪಡಿಸ್ಕೊಳ್ಬೋದು. ಆದಾಗ್ಯೂ ಸಹ ನಿಮ್ಮ ಆರೋಗ್ಯ ತೇಜಸ್ಸಿನಿಂದ ಕೂಡಬೇಕಾಗಿದೆ, ಲವಲವಿಕೆಯಿಂದ ಕೂಡಬೇಕಾಗಿದೆ. ಹಾಗಾಗಿ ಈ ಮಂತ್ರ ಸ್ವರೂಪವನ್ನು ಹೇಳ್ಕೊಳ್ಬೋದು. ಯಾವುದೇ ಥರನಾದಂಥ ಅನಾರೋಗ್ಯ ಸ್ಥಿತಿ ಇದ್ದಾಗಲೂ ಕೂಡ, ಹಾಗೆ ಆರೋಗ್ಯವಂತರಾಗಿದ್ದರೂ ಕೂಡ ಮುಂದೆ ಬರತಕ್ಕಂತಹ ಒಂದು ಪೀಡನೆಯನ್ನು ತಡೆಗಟ್ಟಲಿಕ್ಕೂ ಸಹ, ಹಾಗೆ ಬಹಳಷ್ಟು ಹಿಂದಿನಿಂದ ಆಗ್ತಾ ಇರತಕ್ಕಂತಹ ನೋವು, ಯಾತನೆ, ಅನಾರೋಗ್ಯ ಅಥವಾ ಮಾನಸಿಕವಾದಂಥ ವಿಕಲ್ಪಗಳು, ಮಾನಸಿಕವಾದಂಥ ಏನು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ ಅಂತಹದ್ದು ಇದ್ದರೂ ಕೂಡ ಈ ಮಂತ್ರ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗಿ ನಿಮ್ಮ ಆರೋಗ್ಯದಲ್ಲಿ ಬದಲಾವಣೆ ತರುತ್ತೆ. ಅನಾರೋಗ್ಯದಿಂದ ಆರೋಗ್ಯದೆಡೆಗೆ ಸಾಗ್ತೀರಾ. ಹಾಗೆ ದೇಹದಲ್ಲಿ ಶಕ್ತಿ ಸಂಚಲನ ಉಂಟಾಗುತ್ತೆ. ಯಾವುದಾದ್ರೂ ಒಂದು ಅಸಡ್ಡೆ ರೀತಿಯಾದಂಥ ವಾತಾವರಣ ಅಥವಾ ನಿಮ್ಮ ದೈಹಿಕವಾಗಿ ನ್ಯೂನತೆಗಳು ಹೆಚ್ಚಾಗಿ ಬಾಧೆ ಕೊಡ್ತಾ ಇದ್ದರೆ ಅದು ಕೂಡ ಪರಿಹರಿಸಿಕೊಳ್ಳುವಲ್ಲಿ ಇದು ಬಹಳಷ್ಟು ಮಹತ್ತರವಾದಂಥ ಒಂದು ಪಾತ್ರವನ್ನು ನೀಡುತ್ತೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ಹಾಗಾಗಿ ಈ ತೇಜಸ್ವಿ ಮಂತ್ರವನ್ನು ತಾವು ಪ್ರತಿನಿತ್ಯ ಒಂದು 7 ಬಾರಿ ಜಪ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿ, ಪ್ರತಿನಿತ್ಯ ಮಾಡಿ. 7 ಬಾರಿ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಅನಾರೋಗ್ಯದ ಸ್ಥಿತಿ ಆರೋಗ್ಯದೆಡೆಗೆ ಸಾಗುತ್ತೆ. ಎಂತಹ ಸಮಸ್ಯೆಗಳಿದ್ರೂ ಒಂದು ರೀತಿಯಲ್ಲಿ ಪರಿಹಾರ ಕೊಡುತ್ತೆ ಎಂಬುದಾಗಿ ನಾನು ತಿಳಿಸ್ಬೋದಾಗಿದೆ. ಮಂತ್ರ ಸ್ವರೂಪ ಹೀಗಿದೆ: ಓಂ ಹ್ರೀಂ ಹಂ ಹಂ ತೇಜಸೆ ಹಂ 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 ಹ್ರೀಂ ಓಂ ಫಟ್. ಇನ್ನೊಮ್ಮೆ ಹೇಳ್ತೀನಿ ನೋಡಿ ಮಂತ್ರ ಸ್ವರೂಪವನ್ನು. ಓಂ ಹ್ರೀಂ ಹಂ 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 ತೇಜಸೆ ಹಂ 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 ಹ್ರೀಂ ಓಂ ಫಟ್. ಬಹಳ ಸುಲಭವಾಗಿರ್ತಕ್ಕಂಥ ಈ ಮಂತ್ರ ಸ್ವರೂಪವನ್ನು 7 ಬಾರಿ ಪ್ರತಿನಿತ್ಯ ಬೆಳಗಿನ ಜಾವ ಸ್ನಾನಾದಿಗಳನ್ನು ಮಾಡಿಕೊಂಡು ತಾವು ಒಂದು ಜಾಗದಲ್ಲಿ ಕುಳಿತುಕೊಂಡು ಪಠನೆ ಮಾಡಿ ಮುಂದೆ ಹೋಗಿ, ಕೆಲಸಕ್ಕೆ ಹೋಗಿ ಅಥವಾ ಮನೆಯಲ್ಲಿರಿ, ಏನೋ ಒಂದು ಮಾಡಿ, ನಿಮ್ಮ ಆ ದಿನದ ಆರೋಗ್ಯ ವ್ಯವಸ್ಥೆ ಪರಿಪಕ್ವತೆಯಿಂದ ಕೂಡಿರುತ್ತೆ, ತೇಜಸ್ಸಿನಿಂದ ಕೂಡಿರುತ್ತೆ.
ಅಥವಾ ಅನಾರೋಗ್ಯದ ಸಂಬಂಧಿತ ಬಾಧೆಗಳು ಹೆಚ್ಚಾಗಿ ಉಲ್ಬಣ ಕೊಡ್ತಾ ಇದ್ದರೆ, ತೊಂದರೆ ಕೊಡ್ತಾ ಇದ್ದರೆ ಅದನ್ನೂ ಸಹ ಇದು ಪರಿಹರಿಸುವಂತಹ ನಿಟ್ಟಿನಲ್ಲಿ ಕೆಲಸವನ್ನು ಮಾಡುತ್ತೆ. ಅಂತಹ ಶುಭ್ರತೆಯಿಂದ ಕೂಡಿರ್ತಕ್ಕಂತಹ ಈ ಒಂದು ಮಂತ್ರ ಸ್ವರೂಪವನ್ನು ತಾವು ಪಠನೆ ಮಾಡಬೇಕು. ಕೆಲವೊಮ್ಮೆ ಏನಾಗುತ್ತೆ, ಪ್ರತಿದಿನ ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂದ್ರೂ ಕೂಡ, ಅಥವಾ ಯಾರಿಗೆ ಅನಾರೋಗ್ಯ ಅನ್ನೋದು ಪದೇ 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 ಹೆಚ್ಚಾಗಿ ಕಾಡಾಟ ಕೊಟ್ಟು ನರಳಾಟ ಮಾಡ್ತಾ ಇರುತ್ತೆ ಅಂಥವರು 7 ದಿನಗಳ ಕಾಲ ಪ್ರತಿನಿತ್ಯ ಹೇಳಿ ಸಾಕು. ಒಂದು ವಾರದ ಮಟ್ಟಿಗೆ ಮಾಡಿ ಆದರೂ ಹೋಗ್ಬೋದಾಗಿದೆ. ದಿನ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಒಂದು ವಾರದ ಮಟ್ಟಿಗೆ ತಾವು ಹೇಳ್ಕೊಳ್ಬೋದು. ಅಥವಾ ಯಾರು ಸಮಸ್ಯೆಗಳನ್ನು ಹೆಚ್ಚಾಗಿ ಅನುಭವಿಸ್ತಾ ಇರ್ತಾರೆ, ನೀವು ಸಾಧ್ಯವಾದಷ್ಟು ಆ ದಿನ ಪೂರ್ತಿ ಹೇಳ್ಕೊಳ್ಬೋದಾಗಿದೆ. ಅದು ನಿಮಗೆ ಬಿಟ್ಟಿರ್ತಕ್ಕಂಥ ವಿಷಯ. ಇಷ್ಟೇ ಮಂತ್ರ ಹೇಳಬೇಕನ್ನೋದೇನಿಲ್ಲ, ಸಂಪೂರ್ಣ ಎಷ್ಟಾದರೂ ಹೇಳ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮಲ್ಲಿ ಒಂದು ಶಕ್ತಿ ಸಂಚಲನ ಖಂಡಿತವಾಗಿ ಆಗುತ್ತೆ. ದೈಹಿಕ ನೋವು ಯಾತನೆಗಳೇನಿದ್ದಾವೆ ಖಂಡಿತವಾಗಿ ಹೋಗುತ್ತೆ. ಸಂವರ್ಧನೆ ಉಂಟಾಗಿ ನಿಮ್ಮಲ್ಲಿ ಆ ಅನಾರೋಗ್ಯದ ಪೀಡನೆಯನ್ನು ತೆಗೆದುಹಾಕಿ ಆರೋಗ್ಯವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥಾ ಸ್ವರೂಪ ವಿಷಯ ಇದಾಗಿದೆ. ಖಂಡಿತ ವೀಕ್ಷಕರೇ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಒಳ್ಳೆಯ ಆಹಾರ ಸೇವನೆ ಮಾಡಿ, ಈ ಜಂಕ್ ಫುಡ್ ಅಂಥದ್ದನ್ನೆಲ್ಲ ಕಡಿಮೆ ಮಾಡಿ, ಆದಷ್ಟು ಉತ್ತಮ ಇರ್ತಕ್ಕಂಥ ಆಹಾರ, ಹೆಚ್ಚು ಬಲವನ್ನು ಕೊಡ್ತಕ್ಕಂಥ ಆಹಾರವನ್ನು ಸೇವಿಸುವಂಥದ್ದನ್ನು ಮಾಡಿ. ಮತ್ತು ಏನಂತಂದರೆ ಈ ಮಲಿನ ಇರ್ತಕ್ಕಂತಹ ಪರಿಸರ ಹೆಚ್ಚಾಗಿದೆ, ಅದನ್ನು ಸಹ ತಾವು ನೋಡ್ಕೊಳ್ಳಿ. ಧ್ಯಾನ, ಯೋಗ, ಹಾಗೆ ಕೆಲವೊಂದಷ್ಟು ಓಡಾಟ ಇವೆಲ್ಲವನ್ನು ಸಹ ಮಾಡೋದ್ರಿಂದ ಆ ಆರೋಗ್ಯ ಬಹಳ ಚೆನ್ನಾಗಿರ್ತದೆ. ಈಗ ವಯಸ್ಸಾಗೋದಕ್ಕಿಂತ ಮುಂಚೆನೇ ಹೆಚ್ಚಾಗಿ ಶುಗರ್ ಬರ್ತಕ್ಕಂಥ ಸಾಧ್ಯತೆಗಳಿದೆ. ಹಾಗಾಗಿ ಆದಷ್ಟು ಶ್ರಮ ವಹಿಸಿ, ಶುಭ ಆಗಲಿ. ಮತ್ತು ನಿಮಗೇನಾದರೂ ಸಮಸ್ಯೆಗಳಿದ್ದರೆ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ. ಅಥವಾ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬಳಿ ಇರ್ತಕ್ಕಂಥದ್ದು, ಈ ನಮ್ಮ ಕಚೇರಿಗೆ ಕೂಡ, ಬೆಂಗಳೂರಿನಲ್ಲಿರ್ತಕ್ಕಂಥ ಕಚೇರಿಗೂ ಕೂಡ ತಾವು ಭೇಟಿಯಾಗ್ಬೋದಾಗಿದೆ. ಹಾಗೆ ತಮ್ಮ ಒಂದು ವೈಯಕ್ತಿಕ ವಿಚಾರವನ್ನು ಕೂಡ ಸಮಾಲೋಚನೆ ಮಾಡ್ಬೋದು. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.